ಪಂಚಾಯತಿಗೆ ಹೋಗಿ ಆ ಪಂಚಾಯತಿಯಲ್ಲಿ ರೈತರ ಸಮಸ್ಯೆಗಳು, ಬೇರೆ ಬೇರೆ ಸಮಸ್ಯೆಗಳು, ಏನು ಸೌಲಭ್ಯ ಬಾಕಿ ಇದೆ, ಇವೆಲ್ಲವನ್ನು ಕೂಡ ಪರಿಶೀಲನೆಯನ್ನು ಮಾಡಿ ಮುಂಬರುವ ದಿನಗಳಲ್ಲಿ ನಾವೆಲ್ಲ ಕೂಡ ಯಾವ ರೀತಿಯಾಗಿ ಅಭಿವೃದ್ಧಿ ಕಡೆ ಗಮನವನ್ನು ಕೊಡಬೇಕು, ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ನಾವು ಯಾವ ರೀತಿ ಒತ್ತು ಕೊಡಬೇಕು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಗ್ರಾಮ ಸಭೆಯಲ್ಲಿ ಇವತ್ತೇನು ಮುಂದೆ ಈ ವರ್ಷ ಬರಬೇಕಾದಂಥ ಯೋಜನೆಗಳನ್ನ ಅನುಮೋದನೆ ಮಾಡ್ತಕ್ಕಂಥದ್ದು. ನಮ್ಮ ಮೇಷ್ಟ್ರನ್ನ ಮರ್ತೆ ನಾನು, ನಿರೂಪಣೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ರು, ಮೇಷ್ಟ್ರದೇ ಮರ್ತೆ ನಾನು. ಗ್ರಾಮ ಪಂಚಾಯಿತಿಯಲ್ಲಿ ಈ ವರ್ಷದಲ್ಲಿ ಯಾವ ಯಾವ ಯೋಜನೆಗಳನ್ನು ಕೈಗೆತ್ತಿಕೊಳ್ಬೇಕು, ಯಾವ ಗ್ರಾಮಗಳಲ್ಲಿ ನರೇಗಾ ಯೋಜನೆ ಆಗ್ಬೋದು, ಸಿಮೆಂಟ್ ರಸ್ತೆಗಳಾಗ್ಬೋದು, ಚರಂಡಿಗಳಾಗ್ಬೋದು, ಆ ಗ್ರಾಮಗಳ ಸಂಪರ್ಕ ರಸ್ತೆಗಳಾಗ್ಬೋದು, ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವಿವತ್ತು ಹೆಚ್ಚಿಗೆ ಒತ್ತು ಕೊಟ್ಟು ನಾವು ಭಾಷಣ ಮಾಡೋದಿಲ್ಲ. ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ನಾನು ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಬಂದಿದ್ದೇವೆ. ಬಹುಶಃ ತಹಶೀಲ್ದಾರ್ ಬರ್ಬೇಕಾಗಿತ್ತು, ಯಾಕೆ ಬಂದಿಲ್ಲ ತಹಶೀಲ್ದಾರ್ ಹೇಳಿ? ನಾನು ನಮ್ಮ ಅಧಿಕಾರಿಗಳು ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸ್ತೀವಿ. ಇದಕ್ಕೆ ಮೊದಲು ಇವತ್ತು ಮೊನ್ನೆ ತಾನೇ ಈ ರಸ್ತೆಗೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದರ ಒಟ್ಟಿನಲ್ಲಿ ಇವತ್ತು ಮಾರ್ಕೊಂಡಯ್ಯ ನಾಲ ಏನಿದೆ, ಮೊನ್ನೆ ಬಂದಾಗ ಬಹಳ ನೀರು ಬಿಟ್ವಿ, ಎಲ್ಲೂ ನೀರು ಹರಿದಿಲ್ಲ. ಬಹಳ ಮುಖಂಡರು ಕೇಳಿದ್ರು, ವಿಶೇಷ ವರದರಾಯಣ್ಣ ಕೇಳಿದ್ರು, ಸರ್ ಆ ಕಾಲುವೆ ಸರಿ ಮಾಡಿಸ್ಬೇಕು ಸರ್ ಅಂತ. ಅದಕ್ಕೆ ಇವತ್ತು ಎರಡು ಕೋಟಿ ಮಂಜೂರು ಮಾಡಿಸಿದ್ದೇನೆ. ಸಂಪೂರ್ಣವಾಗಿ ಆ ನಾಲವನ್ನು ದುರಸ್ತು ಮಾಡಿಸಿ ಎಲ್ಲ ಭಾಗದ ಆ ಒಂದು ಸಂಪರ್ಕ ಕಾಲುವೆಗಳಿಗೆ ನೀರು ಹರಿಯುವಂತೆ ಮಾಡೋದಕ್ಕೆ ಮೊನ್ನೆ ನಮ್ಮ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ವಿಶೇಷ ಕಾಳಜಿ ವಹಿಸಿ ಅದನ್ನು ಮಂಜೂರು ಮಾಡಿಸ್ಕೊಟ್ರು. ಎಸ್ಟಿಮೇಟ್ ಆಗ್ತಾ ಇದೆ. ಟೆಂಡರ್ ಆದ ತಕ್ಷಣನೇ ಸಂಪೂರ್ಣ ಕಾಲುವೆಯನ್ನ.
ಒಂದು ಅಂದಾಜು ಪಟ್ಟಿಯನ್ನು ಪಡ್ಕೊಂಡು ವಾರ್ಡ್ ಸಭೆಗಳಲ್ಲಿ ಅದನ್ನ ಯಾರ್ಯಾರು ಫಲಾನುಭವಿಗಳನ್ನು ಆಯ್ಕೆ ಮಾಡ್ಕೋಬೇಕು ಮತ್ತೆ ಅದನ್ನೆಲ್ಲ ಪಟ್ಟಿ ಮಾಡಿಕೊಂಡು ಇಡೀ ಬೂದಿಕೋಟೆ ಗ್ರಾಮ ಪಂಚಾಯತಿಯ ಅಷ್ಟು ಹಳ್ಳಿಗಳಲ್ಲಿ ವಿವಿಧ ಯೋಜನೆಗಳ ಫಲಾನುಭವಿಗಳನ್ನ ಪಟ್ಟಿ ಮಾಡಿಕೊಂಡು ಈ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವುದೇ ಈ ಗ್ರಾಮ ಸಭೆಯ ಮಹತ್ವದ ಉದ್ದೇಶವಾಗಿರುತ್ತದೆ. ಅದೇ ರೀತಿ.
ಇನ್ನೊಂದು ಮಹತ್ತರವಾದ ಒಂದು ಸರ್ಕಾರದ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಈಗ ಎಲ್ಲ ಜಾತಿಯವರಿಗೆ ಒಂದು ಅನ್ಲಿಮಿಟೆಡ್ ನಿವೇಶನಗಳು ಮತ್ತೆ ಮನೆಗಳನ್ನ ಆನ್ಲೈನ್ ಅಲ್ಲಿ ನಮೂದಿಸೋದಕ್ಕೆ ಅವಕಾಶ ಇದೆ. ಕಳೆದ ಬಾರಿ ಒಂದು ತಿಂಗಳು ಅವಕಾಶ ಕೊಟ್ಟಿದ್ರು, ಬಟ್ ಇನ್ನೂ ಟೈಮ್ ಬೇಕು ಅಂತ ಕೇಳಿದಕ್ಕೆ ಈ ತಿಂಗಳ ಮೂವತ್ತನೇ ತಾರೀಕುವರೆಗೂ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ಬೂದಿಕೋಟೆ ಎಲ್ಲಾ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಯಾರ್ಯಾರಿಗೆ ಮನೆ ಇರೋದಿಲ್ವೋ ಹಾಗೂ ನಿವೇಶನ ಇರಲ್ವೋ ಅವರು ತಮ್ಮ ಒಂದು ಆಧಾರ್ ಕಾರ್ಡ್ ಮತ್ತೆ ತಮ್ಮಲ್ಲಿರ್ತಕ್ಕಂಥ ಒಂದು ಬ್ಯಾಂಕ್ ಖಾತೆ ಒಂದು ಎರಡು ಜೆರಾಕ್ಸ್ ಅನ್ನ ಕೊಟ್ಟಿದ್ದ ಆದಲ್ಲಿ ಎರಡೇ ನಿಮಿಷಕ್ಕೆ ನಾವು ಆನ್ಲೈನ್ ಅಲ್ಲಿ ನಮೂದನೆ ಮಾಡ್ಕೊಡ್ತೀವಿ ಗ್ರಾಮ ಪಂಚಾಯತಿಯಲ್ಲಿ.
ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಎಸ್ ಎನ್ ನಾರಾಯಣಸ್ವಾಮಣ್ಣ ಅವರು, ಅಭಿವೃದ್ಧಿ ಅಧಿಕಾರರು ಬೂದಿಕೋಟೆಗೆ ಆಗಮಿಸಿ ನಮ್ಮ ಸಮಸ್ಯೆಗಳನ್ನ ಏನೇನಿದೆ ಅಂತ ಹೇಳಕ್ ಬಂದಿದ್ದಾರೆ.
ಸೊ ಇದಕ್ಕೆ ಯಾವುದೇ ರೀತಿ ರೇಷಿಯೋ ಇರೋದಿಲ್ಲ, ಎಲ್ಲರೂ ಸಹ ಎಲಿಜಿಬಲ್ ಆಗಿರ್ತಾರೆ. ಸೊ ಹಂಗಾಗಿ ದಯವಿಟ್ಟು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿ ಇನ್ನು ಆ ಇದೊಂದು ನಮ್ಗೆ ಒಂದು ಒಳ್ಳೆ ಅವಕಾಶ.
ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಯಾಕೆಂದ್ರೆ ಮಾನ್ಯ ಶಾಸಕರು ಕಳೆದ ಬಾರಿನೇ ಈ ಸಭೆಗಳನ್ನು ಮಾಡ್ಕೋಬೇಕು ಮಾಡೋಣ ಅಂತ ಹೇಳಿ ಹೇಳಿದ್ರು.
ಅದೇ ರೀತಿ ಎಲ್ಲ ಕೃಷಿ ಇಲಾಖೆ ಆಗ್ಬೋದು, ತೋಟಗಾರಿಕೆ ಇಲಾಖೆ ಆಗ್ಬೋದು, ಹಾಗೂ ನಮ್ಮ
ಅವ್ರಿಗೆ ಸೆಷನ್ ಮತ್ತೆ ಚುನಾವಣೆ ಇರೋದ್ರಿಂದ ಈ ಇದನ್ನ ನಾವು ಪರಿಣಾಮಕಾರಿಯಾಗಿ ಮಾಡ್ಬೇಕು ಅಂತ ಹೇಳಿ ಅವ್ರು ಏನು ಈಗ ಅರ್ಜಿಗಳು ಬಂದಿದ್ದೋ ಅದನ್ನ ನಾವು ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ನಾವು ಅದನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡೋದಕ್ಕೆ ಅವಕಾಶ.
ಅಂಗನವಾಡಿ ಸರ್ ಆಗ್ಬೋದು, ಹಾಗೂ ನಮ್ಮ ಗ್ರಾಮ ಎಲ್ಲ ಗ್ರಾಮ ಸದಸ್ಯರು, ಈ ನಮ್ಮ ಪತ್ರಕರ್ತ ಮಿತ್ರರು ಹಾಗೂ ಊರಿನ ಮುಖಂಡರು ಎಲ್ಲರೂ, ನಮ್ಮ ಎಲ್ಲರ ನಮ್ಮ ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲ ನಮ್ಮ ಪಂಚಾಯಿತಿ ಸಿಬ್ಬಂದಿವರ್ಗರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ತೊಂಬತ್ತು ಲಕ್ಷ ಹಾಕಿ ಎರಡು ಬ್ಲಾಕ್ ಮೂರು ಬ್ಲಾಕ್ಗೆ ಸಿ ಸಿ ರಸ್ತೆ ಹಾಕಿದ್ದಾರೆ. ಒಂದು ಇನ್ನ ಕೇವಲ ಒಂದು ನಲವತ್ತು ಲಕ್ಷ ಹಾಕಿದ್ರೆ ಎಲ್ಲ ಸಂಧಿ, ಯಾವುದೇ ಸಂಧಿ ಇಲ್ದಿರ ಅಭಿವೃದ್ಧಿ ಕೆಲಸ ಮುಗಿಸ್ತೀವಿ. ಮತ್ತೆ ರೋಡ್ ಬೇರೆ ಹಾಕಿದ್ದಾರೆ. ಯಾವುದೇ ಸಮಸ್ಯೆ, ನೀರಿನ ಸಮಸ್ಯೆಗೆ ಎಲ್ಲ ಯಾವುದೇ ಊರಲ್ಲಾಗ್ಲಿ ಯಾವುದು ನೀರಿನ ಸಮಸ್ಯೆ ಬರ್ದಂಗೆ ನೋಡ್ಕೊ ಅಂತ ಹೇಳಿದ್ರು, ಅದನ್ನು ಮಾಡಿದೀವಿ. ಈ ಒಂದು ನಮ್ಮ ಬಡವ ಮಕ್ಕ ಮಕ್ಕಳಿಗೆ ಇನ್ನೂರು ಲಕ್ಷದ ಅನುದಾನದಲ್ಲಿ ಸ್ಕೂಲ್ ಹಾಕಿದ್ದಾರೆ. ಅದು ಇನ್ನೇನು ಕೆಲವೇ ದಿನದಲ್ಲಿ ಉದ್ಘಾಟನೆ ಮಾಡಿಕೊಡ್ತಾರೆ, ಅದು ರೆಡಿ ಆಗಿದೆ. ಈ ಬೂದಿಕೋಟೆಗೆ ಏನೇನು ಬೇಕು ಎಲ್ಲ ಹಾಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಪಂಚಾಯತಿ ವತಿಯಿಂದ, ನಮ್ಮ ಜನಗಳಿಂದ ನಮಗೆ ಅವ್ರಿಗೆ ಧನ್ಯವಾದಗಳಿರ್ಲಿ ಅಂತ ಹೇಳ್ತಾ ಇದ್ದೀನಿ.